ಮಾತೆತ್ತಿದ್ರೆ ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ ಅಂತ. 20 ವರ್ಷದಾಗ ಏನು ಕೆಲಸ ಮಾಡ್ತಾ ಇದ್ದಾರೆ? ಇಲ್ಲ ಒಂದು ಮೋದಿ ಅಲೆ ಅಂತ ಬರ್ತಾರೆ, ಅದು ಏನೇನು ಸಿಕ್ಕಿಲ್ಲ ಅಂದ್ರೆ ಒಂದು ಏನಾದರೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ತಾರೆ, ಇಂಡಿಯಾ ಪಾಕಿಸ್ತಾನ್ ಮಾಡ್ತಾರೆ, ಮಾಡಿಬಿಟ್ಟು ಅವರು ಗಲಾಟೆ ಮಾಡಿಬಿಟ್ಟು ಓಟ್ ತೊಗೊಂಡು ಹೋಗ್ಬಿಡ್ತಾರೆ. ಈ ಸರಿ ಪ್ರಹ್ಲಾದ್ ಜೋಶಿಗೆ ಹೆದರಿಕೆ ಬಂದಿದೆ. ಸಣ್ಣ ನೇಹಾನ ಒಂದು ಪ್ರಾಬ್ಲಮ್ನ ದೊಡ್ಡ ಹೈಲೈಟ್ ಮಾಡಿ ದಿನ ಬೆಳಗಾದ್ರೆ ಅವ್ರ ಮನೆ ಮುಂದೆ ಹೋಗಿ ಕೂತ್ಕೊಂಡ್ರು.
ನಿಂತಿದ್ದಾರೆ ಅಸೂಟಿ ಅವರು ಕಾಂಗ್ರೆಸ್ ನಿಂತಿದ್ದಾರೆ. ಏನಾಗ್ತಿದೆ ಮೇಡಮ್ Hubballi ಧಾರವಾಡ?
ಈಗ ನಿಮ್ಗೆ ತಿಳಿದಂಗೆ ಎಲ್ಲರಿಗೂ ಗೊತ್ತು, ಈ ಕನಿಷ್ಠ 20 ವರ್ಷದಿಂದ Hubballi ಧಾರವಾಡಲ್ಲಿ ಏನಾದರೂ ಒಂದು ಕೆಲಸ ಆಗಿದೆಯಾ? ನೀವು ಸಣ್ಣ ಮಕ್ಳು ಯಾವುದಾದ್ರೂ ಒಂದು ಶಾಲೆ ಹೋಗೋ ಮಕ್ಕಳನ್ನ ಕೇಳ್ರಿ, 25 ವರ್ಷದಿಂದ ಆ ಮಕ್ಕಳು ಶಾಲೆ ಹೋಗುವಾಗ ಕಾಲೇಜ್ ಹೋಗುವಾಗಿಂದ ಇದ ರೋಡು ಇದ ಬ್ರಿಡ್ಜು ದಿನ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಒಂದು ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಒಂದು ರೈಲ್ವೆ ಬ್ರಿಡ್ಜ್ ಸರಿ ಇಲ್ಲ, ಬೇರೆ ಒಂದು ರೈಲ್ವೆ ಸ್ಟೇಷನ್ನ ಮಾಡಿಬಿಟ್ಟು ನಾ ಕೆಲಸ ಮಾಡಿದೆ ಕೆಲಸ ಮಾಡಿದೆ ಅಂತ ಹೇಳ್ತಾರೆ ಪ್ರಹ್ಲಾದ್ ಜೋಶಿ ಅವರು. ಮತ್ತು ಯುವಕರಿಗೆ ಏನು ಮಾಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು? ಯಾವಾಗ ನೋಡಿದ್ರೆ 24 ಗಂಟೆ ಮೋದಿ ಪಕ್ಕದಲ್ಲಿ ಇರ್ತಾರೆ ಪ್ರಹ್ಲಾದ್ ಜೋಶಿ ಅವರು. ಮೋದಿ ಪಕ್ಕದಲ್ಲಿ ಇರುವಾಗ ಅವ್ರು ಏನು ಕೆಲಸ ಮಾಡಿದರೆ ನಮ್ಮ Hubballi ಧಾರವಾಡಿಗೆ? ಅವ್ರು ಸಾಕಷ್ಟು ಅನುದಾನ ತರ್ಬೋದಾಗಿತ್ತು. ನಮ್ಗೆ ಅನುದಾನ ಬೇಕಾಗಿಲ್ಲ, ನಾವೇನು ಫ್ರೀ ದುಡ್ಡು ಕೇಳಿಲ್ಲ, ಯಾವ ಫ್ರೀಯಾಗಿ ಯಾವ ಸಬ್ಸಿಡಿ ಯಾವ ದುಡ್ಡು ನಾವು ಕೇಳಿಲ್ಲ. ನಾವು ಕೇಳೋದು ನಮ್ಮಲ್ಲಿ ಸಾಕಷ್ಟು ಯುವಕರು ಅಂದರೆ ನಿಮ್ಗೆ ಗೊತ್ತಿದೆ, ಯೂತ್ಸ್ ವೋಟಿಂಗ್ ಸಿಕ್ಕಾಪಟ್ಟೆ ಇದೆ. ಯೂತ್ಸ್ ವೋಟಿಂಗ್ ಸಿಕ್ಕಾಪಟ್ಟೆ ಇದ್ದಾಗ ಯುವಕರಿಗೋಸ್ಕರ ಒಂದು ಐಫೋನ್ ಕಂಪನಿನ ಇಲ್ಲಿ ತರ್ಬೋದಾಗಿತ್ತಾ? ಒಂದು ಸ್ಯಾಮ್ಸಂಗ್ ಕಂಪ್ನಿನ ತರ್ಬೋದಾಗಿತ್ತಾ? ಒಂದು 10,000 ಯುವಕರಿಗೆ ಅವರು ಒಂದು ನೌಕರಿ ಕೊಡ್ಬೋದಾಗಿತ್ತಾ? ಮಾಡಿಲ್ಲ. ಮೋದಿ ಅವರು 10 ವರ್ಷದಿಂದ ಓದ್ ತಗೊಳ್ಳುವಾಗ ಏನಂದರು? 2 ಕೋಟಿ ಯುವಕರಿಗೆ ನಾನು ಉದ್ಯೋಗ ಕೊಡ್ತೀನಿ ಅಂದರು. ಇವತ್ತು ಇಡೀ ಭಾರತ ದೇಶ ಬಿಡ್ರಿ, ಬೇರೆ Hubballi ಧಾರವಾಡಲ್ಲಿ ಒಂದು ಕಂಪ್ನಿನ ತೊಗೊಂಬರಕ್ಕಾಗ್ತಾ ಇಲ್ಲ ಪ್ರಹ್ಲಾದ್ ಜೋಶಿಗೆ. ಒಂದು ಏನೂ ಬೇಕಾಗಿಲ್ಲ, ಕ್ಲೀನಿಂಗ್ ಟೆಂಡರಲ್ಲಿ ಒಂದು ಕ್ಲೀನಿಂಗ್ ಟೆಂಡರ್ನ ಬೇರೆ ಒಂದು ಹೈ ಎಂಡ್ ಕಂಪ್ನಿಗೆ ಒಂದು ಕ್ಲೀನಿಂಗ್ ಟೆಂಡರ್ ಕೊಟ್ಟು Hubballi ಧಾರವಾಡನ ಒಂದು ಸ್ವಚ್ಛತೆ ಕಾಪಾಡೋಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ನೀವು ಅಲ್ಲಿ ಹೋಗ್ರಿ, ಜಗದೀಶ್ ಶೆಟ್ಟರ್ ಮನೆ ಮುಂದೆ, ಪ್ರಹ್ಲಾದ್ ಜೋಶಿ ಮನೆ ಮುಂದೆ ಬೇರೆ ಹಂದಿಗಳಿರ್ತಾವೆ, ಅದು ಸತ್ಯ ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ನಮಗೆ ಉದ್ಯೋಗ ಇಲ್ಲ, ಕ್ಲೀನ್ಲಿನೆಸ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಮಾತೆತ್ತಿದ್ರೆ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ ಅಂತ. 20 ವರ್ಷದಾಗ ಏನು ಕೆಲಸ ಮಾಡ್ತಾ ಇದ್ದಾರೆ ಅದೆಲ್ಲ ಬಿಡ್ರಿ. ಇಲ್ಲಿ ಬೇರೆ ಮಾತೆತ್ತಿದ್ರೆ ಅವ್ನು ಏನು ಮಾಡ್ತಾರೆ ಗೊತ್ತಾ ಪ್ರಹ್ಲಾದ್ ಜೋಶಿ ಅವ್ರು ಬೇರೆ ಅಲೆ ಮೇಲೆ ಎದ್ದು ಬರೋರು, ಬೇರೆ ಮುಸ್ಲಿಂ ಈಗ ಏನು ಅಲೆ ಇಲ್ಲ ಅಂದರೆ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಬಿಡ್ತಾರೆ, ಇಲ್ಲ ಒಂದು ವಾಜಪೇಯಿ ಅಲೆ ಅಂತ ಬರ್ತಾರೆ, ಇಲ್ಲ ಒಂದು ಈದ್ಗಾ ಮೈದಾನ ಅಲೆ ಅಂತ ಬರ್ತಾರೆ, ಇಲ್ಲ ಒಂದು ಮೋದಿ ಅಲೆ ಅಂತ ಬರ್ತಾರೆ. ಅದು ಏನೇನು ಸಿಕ್ಕಿಲ್ಲ ಅಂದ್ರೆ ಒಂದು ಏನಾದರೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ತಾರೆ, ಇಂಡಿಯಾ ಪಾಕಿಸ್ತಾನ್ ಮಾಡ್ತಾರೆ, ಮಾಡಿಬಿಟ್ಟು ಅವರು ಗಲಾಟೆ ಮಾಡಿಬಿಟ್ಟು ಓಟ್ ತೊಗೊಂಡು ಹೋಗ್ಬಿಡ್ತಾರೆ. ಓಟ್ ತೊಗೊಂಡು ಹೋದ್ಮೇಲೆ ಎಲ್ಲಿರ್ತಾರೆ ಅವರು? Hubballi ಧಾರವಾಡ ಸಿಗ್ತಾರಾ? ಧಾರವಾಡ ಜಿಲ್ಲೆನಲ್ಲಿ ಎಲ್ಲೂ ಸಿಗಲ್ಲ ಅವರು. ಅವ್ರನ್ನ ಟಿವಿನಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಮೋದಿ ಪಕ್ಕದಲ್ಲಿ ನಡ್ಕೊಂಡು ಹೋಗೋದನ್ನ ನಾವು ನೋಡ್ಬೇಕಷ್ಟೇ, ಬೇರೆ ಏನೇನು ಕೆಲಸ ಮಾಡಲ್ಲ. ತಾವು 5,000 ರೂಪಾಯಿ ಒಂದು ಸಾಲ ತೊಗೊಳ್ಳಿ ಕೆಪಾಸಿಟಿ ಇಲ್ಲದೆ ಇರುವಂಥ ಸ್ಥಿತಿನಲ್ಲಿದ್ದಂಥ ಪ್ರಹ್ಲಾದ್ ಜೋಶಿ ಅವರು ಇವತ್ತು 5,000 ಕೋಟಿ ಮಾಡಿಕೊಂಡು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮಾಲ್ ಕಟ್ಟಿಸ್ಕೊಂಡು, ಸಾವಿರಾರು ಎಕರೆ ಜಮೀನುಗಳು ಮಾಡಿಕೊಂಡು, ಸಾವಿರಾರು ದೊಡ್ಡ ದೊಡ್ಡ ಸಂಸ್ಥೆ ಮಾಡಿಕೊಂಡು, ಇರು ಬರುವಂಥ ಎಲ್ಲ CSR ಪ್ರಾಜೆಕ್ಟ್ಸ್ನ ತೊಗೊಂಡು ಎಲ್ಲ ತಮಗೆ ಮಾಡಿಕೊಂಡು ತಾವು ಒಬ್ಬರು ಉದ್ಧಾರ ಆಗಿದ್ದಾರೆ ಹೊರತು ಇಲ್ಲಿ ಯಾರನ್ನೂ ಉದ್ಧಾರ ಮಾಡಿಲ್ಲ. ಮಹಿಳೆಯರಿಗೆ ಸೇಫ್ಟಿ ಅನ್ನೋದು ಇಲ್ಲೇ ಇಲ್ಲ.
ಮಹಿಳೆಯರಿಗೆ ಸೇಫ್ಟಿ ಅನ್ನೋದು ಇಲ್ಲೇ ಇಲ್ಲ. ನೋಡ್ರಿ, ಈಗ ಏನು ಮಾಡ್ತಾರೆ ಅವರು? ಈಗ ನೇಹಾ ಹಿರೇಮಠ ಆ ಕೊಲೆ ಪ್ರಕರಣನ ಪೊಲಿಟಿಕಲೈಸ್ ಮಾಡಿದ್ದಾರೆ. ಅವಳು ಪಾಪ ಸಣ್ಣ ಹುಡುಗಿ, ಏನೋ ತಪ್ಪಾಯ್ತು, ಅವ್ನು ಬಂದು ಕೊಲೆ ಮಾಡ್ದ, ಅವ್ ಮುಗೀತು. ಫಯಾಜ್ಗೆ ಅವನು ಕೊಲೆ ಮಾಡ್ದ ಅಂತ ಹೇಳ್ಬಿಟ್ಟು ಅದನ್ನ ಹಿಂದೂ ಮುಸ್ಲಿಂ ಮಾಡಿದ್ರು. ಪ್ರವೀಣ್ ಮಾಡಿದ ಕೊಲೆನ ಏನು ಮಾಡ್ತಾರೆ? ಪ್ರದೀಪ್ ಮಾಡಿದ ಕೊಲೆನ ಏನು ಮಾಡ್ತಾರೆ? ಅದನ್ನ ಮುಚ್ಚಾಕೊಂಡ್ಬಿಟ್ರಾ? ಅದನ್ನ ಬಿಟ್ಬಿಟ್ರು. ಬರೇ ನೇಹಾ ಹಿರೇಮಠ ಫಯಾಜ್ ಗಲ್ಲಿಗೆ ಏರಿಸ್ತೀರಿ ಅಂತ ನಾವು ಹೇಳ್ತೀವಿ, ಫಯಾಜ್ಗೆ ಒಂದು ಟ್ರಯಲ್ ಕೋರ್ಟ್ ಮಾಡಿ ಅಂತ ನಾವು ಹೇಳ್ತೀವಿ. ಆಯ್ತಪ್ಪ, ಅವರೇ ಕೇಂದ್ರ ಸರ್ಕಾರದಲ್ಲಿ ಇದಾರಲ್ಲ, ಮೋದಿ ಅವ್ರ ಕೇಂದ್ರ ಸರ್ಕಾರದಲ್ಲಿ ಒಂದು ಎನ್ಕೌಂಟರ್ ಲಾ ತರ್ಬೋದಲ್ಲ ಕರೆಕ್ಟಾಗಿ. ಯಾವ ಎನ್ಕೌಂಟರ್ ಲಾ ತಂದಿದ್ದಾರೆ? ಅವ್ರಿಗೆ ಒಂದು ಎನ್ಕೌಂಟರ್ ಲಾ ತರಕ್ಕೆ ಆಗ್ತಾ ಇಲ್ಲ ಫೋರ್ಸ್ ಮಾಡೋಕ್ಕೆ. ಮತ್ತೆ ಹಿಂಗಿದ್ರೆ ಎನ್ಕೌಂಟರ್ ಮಾಡಿಸ್ಬೇಕಾಗಿತ್ತು ರೋಡ್ ಮೇಲೆ ನಿಂತು ಫಯಾಜ್ನ, ಯಾಕೆ ಮಾಡಿಲ್ಲ ಅವರು? ಅವ್ರು ಮಾಡಲ್ಲ, ಫಯಾಜ್ಗೆ ಶಿಕ್ಷೆ ಕೊಡಲ್ಲ ಅವರು. ಬೇರೆ ಫಯಾಜ್ ಒಂದು ಅದನ್ನ ಇಟ್ಕೊಂಡು ಅವರು ತನ್ನ ಸ್ವಾರ್ಥಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೋಬೇಕು ಅಷ್ಟು ರಾಜಕೀಯನ ಮಾಡಿಕೊಂಡು ಗೆದ್ದು ಬಿಟ್ಟು ಹೋಗ್ಬಿಡ್ಬೇಕನ್ನೋ ಒಂದೇ ಐಡಿಯಾನಲ್ಲಿ ಇದ್ದಾರೆ.
ಇಟ್ಕೊಂಡು ರಾಜಕೀಯ ಮಾಡ್ಬೇಕು. ಯಾಕೆ?
ಬಟ್ ಈ ಸರಿ ಅದಾಗೋದಿಲ್ಲ.
ಎಸ್, ಈ ಸಲ ಅಸೂಟಿ ಅವ್ರು ನಿಂತಿದ್ದಾರೆ. ಯಾಕೆ ಬೇಕು ಅಸೂಟಿ ಅವರು ಅಂತ?
ನೋಡಿ, ಅಸೂಟಿ ಅವರು ಒಂದು ಬಡ ಕುಟುಂಬದಿಂದ ಬಂದಂಥ ಒಂದು ಯುವಕ. ಆ ಯುವಕರು ಯೂತ್ ಕಾಂಗ್ರೆಸ್ಸಿಂದ ಬಂದಂಥವ್ರು. ಅವ್ರೇನು ದೊಡ್ಡ ಶ್ರೀಮಂತರಲ್ಲ, ಅವ್ರೇನು ದೊಡ್ಡ ಏನೋ ಸಿಕ್ಕಾಪಟ್ಟೆ ರಾಜಕೀಯ ಮಾಡಿ ಬಂದಂಥ ಅನುಭವ ಇಲ್ಲಂಥ ವ್ಯಕ್ತಿ ಇಲ್ಲ. ಒಂದು ಸಣ್ಣ ಒಂದು 28 ವಯಸ್ಸು ಹುಡುಗನಿಗೆ ನಮ್ಮ ರಾಹುಲ್ ಗಾಂಧಿ ಅವರು ಹುಡುಕಿ ಹುಡುಕಿ ಟಿಕೆಟ್ನ ಕೊಟ್ಟಿದ್ದಾರೆ. ಯಾಕೆ? ಯುವಕರಿಗೋಸ್ಕರ ಕೆಲಸ ಮಾಡ್ತಾರೆ. ಯುವಕರ ಜೊತೆಗೆ ಒಂದು ಮಿಂಗಲ್ ಆಗಿಬಿಟ್ಟು ಅವ್ರ ಜೊತೆಗೆ ಅವರ ಒಂದು ಮೈಂಡ್ಸೆಟ್ ಅರ್ಥ ಮಾಡಿಕೊಂಡು ಇಲ್ಲಿಂದ ಡೆಲ್ಲಿವರೆಗೂ ನಮ್ಮ ವಾಯ್ಸ್ನ ರೈಸ್ ಮಾಡಲಿಕ್ಕೆ ಒಂದು ಯುವಕ ಬೇಕಂತ ಹೇಳ್ಬಿಟ್ಟು ನಾವು ಅಸೂಟಿ ಅವ್ರನ್ನ ಟಿಕೆಟ್ ಕೊಡ್ಸಿದ್ದೀವಿ. ಈ ಸರಿ ಪ್ರಹ್ಲಾದ್ ಜೋಶಿಗೆ ಹೆದರಿಕೆ ಬಂದಿದೆ. ಹೋದ ವರ್ಷ ನೀವು ಪ್ರಹ್ಲಾದ್ ಜೋಶಿನ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರಾ? ಈಗ ನೋಡಿ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿದೆ. ಯಾಕಂದರೆ ಆ ಒಂದು ಗತಿ ಇಲ್ಲ ಪ್ರಹ್ಲಾದ್ ಜೋಶಿ ಹತ್ರ. ಈಗ ಅವ್ರಿಗೆ ಮನ್ಸಿಗೆ ಬಂದ್ಬಿಟ್ಟಿದೆ, ನಾ ಸೋಲ್ತೀನಿ ಗ್ಯಾರಂಟಿ. ಈಗ ವಿನೋದ್ ಅಸೂಟಿ ಬಂದು ಒಂದು ಸಣ್ಣ ಇರುವೆ, ಆ ಸಣ್ಣ ಇರುವೆನ ಅಂತ ದೊಡ್ಡ ಆನೆ ಹತ್ರ ನಾವು ನಿಲ್ಸಿದ್ದೀವಿ. ಆ ಆನೆ ಬಂದು ಇರುವೆನ ತುಳಿಯತ್ತೆ ಅಂತ ತಿಳ್ಕೊಂಡ್ರು, ಬಟ್ ತಪ್ಪು. ಆನೆ ಬಂದು ಆನೆ ಈ ಕಿವಿ ಒಳಗಡೆ ಇರುವೆ ಹೋದ್ರೆ ಆನೆ ಸಾಯತ್ತೆ ಅನ್ನೋದು ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ ಈಗ. ಅದಕ್ಕೆ ನಾವು ಖಂಡನೆ ಮಾಡ್ತೀವಿ BJP ಅವ್ರ ಬಗ್ಗೆ. ಹಿಂದೂ ಮುಸ್ಲಿಂ ಮಾಡೋದು ಬಿಟ್ಬಿಡಿ, ಬರೇ ಮೈನಾರಿಟೀಸ್ನ ಟಾರ್ಗೆಟ್ ಮಾಡ್ಕೊಂಡು ವೋಟ್ ತೊಗೊಳೋದು ಬಿಡಿ. ಕ್ರಿಯೇಟಿವಿಟಿ, ಇನ್ಫ್ರಾಸ್ಟ್ರಕ್ಚರು, ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಮಾಡಿಬಿಟ್ಟು ನೀವು ವೋಟ್ ಕೇಳಿ ಬಂದು ವೋಟ್ ಕೊಡ್ತಾರೆ ಜನ. ಜನಕ್ಕೆ ಅರ್ಥ ಆಗಿದೆ ಈಗ. ಜಾತಿ ಬಿಟ್ಬಿಡೋಣ, ಎಲ್ಲ ಬಿಟ್ಬಿಡೋಣ ಅನ್ನೋ ಲೆವೆಲಿಗೆ ಎಲ್ಲ ಜನ ಬಂದ್ಬಿಟ್ಟಿದ್ದಾರೆ. ಜನ ಬಂದು ಈಗ ಪ್ರಜ್ವಲ್ ರೇವಣ್ಣ ಬಗ್ಗೆ ಇವರು ಸಣ್ಣ ನೇಹಾನ ಒಂದು ಪ್ರಾಬ್ಲಮ್ನ ದೊಡ್ಡ ಹೈಲೈಟ್ ಮಾಡಿ ದಿನ ಬೆಳಗಾದ್ರೆ ಅವ್ರ ಮನೆ ಮುಂದೆ ಹೋಗಿ ಕೂತ್ಕೊಂಡ್ರು. ಪ್ರಜ್ವಲ್ ಬಗ್ಗೆ ಒಂದು ನಮ್ಮ ಒಂದು ಕರ್ನಾಟಕ ಹೆಂಗಿದೆ ಅಂದರೆ, ಎಲ್ಲ ರಾಜ್ಯದಕ್ಕಿಂತ ತುಂಬ ಸಂಸ್ಕೃತಿ ಇರುವಂಥ ರಾಜ್ಯ ಯಾವುದಂದ್ರೆ ಕರ್ನಾಟಕ. ಅಂಥ ಒಂದು ಮಹಿಳೆಯರಿಗೆ ಚಾಮುಂಡೇಶ್ವರಿ ಇಲ್ಲೇ ಇದ್ದಾಳೆ, ಬನಶಂಕರಿ ಇಲ್ಲೇ ಇದ್ದಾಳೆ, ಸೌದತ್ತಿ ಎಲ್ಲಮ್ಮ ಇಲ್ಲೇ ಇದ್ದಾಳೆ, ಚೆನ್ನಮ್ಮ ಇಲ್ಲೇ ಇದ್ದಾಳೆ, ಒನಕೆ ಓಬವ್ವ ಇಲ್ಲೇ ಇದ್ದಾಳೆ. ಎಲ್ಲ ಒಂದು ಸಂಸ್ಕೃತಿ ಬಂದು ಎಲ್ಲಿದೆ? ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಅಂಥ ರಾಜ್ಯದಲ್ಲಿ ಒಂದು 2964 ಹೆಣ್ಣು ಮಕ್ಕಳಿಗೆ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ನ ಮಾಡಿ ಅವನು ಈ ಥರ ಒಂದು ಹೀನಾಯವಾದ ಒಂದು ಕೃತ್ಯನ ಮಾಡಿದಂಥ ಪ್ರಜ್ವಲ್ ರೇವಣ್ಣ ಬಗ್ಗೆ ಮೋದಿಯವ್ರು ಮಾತಾಡಿದ್ರ? ಒಂದು ಪ್ರಧಾನಮಂತ್ರಿ ದೇವೇಗೌಡರ ಮೊಮ್ಮಗ, ಒಂದು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ, ರೇವಣ್ಣ ಮಂತ್ರಿಗಳವರ ಮಗ ಏನ್ ಮಾಡಿದ್ರು? BJP ಅವರು ಅವನಿಗೆ ಸಪೋರ್ಟ್ ಮಾಡಿದ್ರು. ಅವನಿಗೆ ಟಿಕೆಟ್ ಕೊಡಬೇಡ ಅಂತ BL Santosh ಅವ್ರು ಹೇಳಿದ್ದಾರೆ, ಯತೀಂದ್ರ ಅವ್ರು ಹೇಳಿದ್ದಾರೆ, ಯಾರು BJP ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಯಡಿಯೂರಪ್ಪ ಹೇಳಿದ್ದಾರೆ. ಎಲ್ಲರ ಮಾತನ್ನ ಗಾಳಿಗೆ ತೂರಿ ಮೋದಿ ಬೇಟಿ ಬಚಾವ್ ಬೇಟಿ ಪಡಾವ್, ಬೇಟಿ ಬಚಾವ್ ಬೇಟಿ ಪಡಾವ್, ನಮ್ಮ ಒಂದು ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ತುಂಬ ಸುರಕ್ಷತೆ ಮಾಡಿದ್ದೀನಿ, ಸುರಕ್ಷತೆ ಮಾಡಿದ್ದೀನಿ, ರಾತ್ರಿ 12 ಗಂಟೆ ಮೇಲೆ ಹೆಣ್ಮಕ್ಳು ಓಡಾಡ್ಬೋದು ಅಂತ ಮೋದಿಯವರಲ್ಲಿ ಕೂತ್ಕೊಂಡು ಡೆಲ್ಲಿನಲ್ಲಿ ಭಾಷಣ ಕೊಟ್ರಲ್ಲ. ಇವತ್ತು ಪ್ರಜ್ವಲ್ ರೇವಣ್ಣ ತನ್ನ ಕಡೆ ಇರುವಂಥ ಆಫೀಸರ್ಸ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ, ತನ್ನ ಮನೇಲಿರೋ ಕೆಲಸದ ಹೆಣ್ಮಕ್ಳನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ, ತನ್ನ ಕಡೆ ಕೆಲಸಕ್ಕೆ ಅಮಾಯಕ ಹೆಣ್ಮಕ್ಳು ಯಾರ್ಯಾರು ಏನೋ ಒಂದು ಸಣ್ಣ ಕೆಲ್ಸಕ್ಕೆ ಹೋದರೆ ಅವ್ರನ್ನೆಲ್ಲ ಮಿಸ್ಯೂಸ್ ಮಾಡಿ ಇವತ್ತು ಅವ್ರ ವಿಡಿಯೋನೆಲ್ಲ ತನ್ನ ಮುಖ ತೋರಿಸ್ಕೋಬೇಕಾಗಿತ್ತು. ಅವನು ವಿಡಿಯೋನಲ್ಲಿ ತನ್ನ ಮುಖ ತೋರಿಸ್ದೆ ಈ ಹೆಣ್ಮಕ್ಳ ಮುಖ ತೋರಿಸಿದ್ದಾನೆ. ಅಂತ ಒಂದು ಮನುಷ್ಯನಿಗೆ ಇವ್ರು ಪ್ರೊಟೆಕ್ಟ್ ಮಾಡಿ ಟಿಕೆಟ್ ಕೊಟ್ಟು ಇವತ್ತು ಯಾರಾದರೂ ಒಬ್ರು BJP ಅವ್ರು ಬಂದಿದ್ದಾರೆ ರೋಡಿಗೆ? ನೇರ ಮಟ್ಕೊಳೆನಲ್ಲಿ ಎಲ್ಲರೂ ಬಂದು ನಿಂತ್ರಲ್ಲ. ಇಲ್ಲಿ 9,000 2900 ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳ್ಳೋ ಲೆವೆಲಿಗೆ ಹೋಗಿದಾರಲ್ಲ, ಇದ್ರ ಬಗ್ಗೆ ಯಾರಾದ್ರೂ ಒಬ್ರು BJP ಅವ್ರು ಮಾತಾಡಕ್ಕೆ ಹೇಳಿ. ಪ್ರಜ್ವಲ್ಗೆ ಯಾಕೆ ಟಿಕೆಟ್ ಕೊಟ್ರು? ಅವನ್ನ ಎನ್ಕೌಂಟರ್ ಮಾಡಬೇಕಾಗಿತ್ತು. ಎನ್ಕೌಂಟರ್ ಬೇಕಾಗಿಲ್ಲ, ಚೆನ್ನಮ್ಮ ಸರ್ಕಲಲ್ಲಿ ಅವನ್ನ ಕರ್ಕೊಂಬಂದು ನಿಂದಿರಿಸಿ ಗಲ್ಲಿಗೆ ಏರಿಸ್ಬೇಕಾಗಿತ್ತು. ಪ್ರಧಾನ ಮಂತ್ರಿ ಮೋದಿ ಬೇಟಿ ಬಚಾವ್ ಅಂದ್ರೆ ಇಷ್ಟೊಂದು ಬೇಟಿರಿಲ್ವಾ ಪ್ರಧಾನ ಮಂತ್ರಿಗೆ? ತಾಳಿನ ಕಿತ್ಕೊಡ್ತೀರಾ, ತಾಳಿನ ಕಿತ್ಕೊಡ್ತೀರಾ ಅಂತಾರಲ್ಲ, ಈ ಇಷ್ಟು 2964 ಬೇಟಿಯರ್ಗೆ ಏನ್ ಮಾಡಿದ್ರು ಮೋದಿ? ಮಾತಾಡಿದ್ರ? ಈಗ ಅಮಿತ್ ಶಾ ಮಾತಾಡಿದ್ರ? ಹಾಗೆ ಸ್ಮೃತಿ ಇರಾನಿ ಇದ್ದಾಳಲ್ಲ, ಅವಳು ಮಾತಾಡಿದ್ಲಾ? ಅವಳು ಮಹಿಳಾ ಆಯೋಗ ಮಹಿಳಾ ಮಂತ್ರಿ ಅಂತ ಹೇಳ್ತಾಳಲ್ಲ, ಒಂದು ಬಾಯ್ ಬಿಟ್ಲ ಅವಳು ಪ್ರಜ್ವಲ್ ಬಗ್ಗೆ? ಬಿಟ್ಟಿಲ್ಲ ಅವಳು. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದು ಓನ್ಲಿ ವೋಟ್ಸ್, ಅವರಿಗೆ ಹೆಣ್ಮಕ್ಳು ಸುರಕ್ಷೆ ಬೇಡ ಅಲ್ರಿ. ಒಂದು ಬೇಲಿನ ನಂಬಿ ಹೊಲಾನ ರೆಡಿ ಮಾಡ್ತೀರಿ ನೀವು, ಆ ಬೇಲಿನೇ ಹೊಲಾನ ಮೇಯತ್ತಂದ್ರೆ ಯಾರನ್ನ ನಂಬಿ ನಾವು ಇರೋದು? ಈಗ ನಮ್ಗೊಂದು ಸಣ್ಣ ಕೆಲಸ ಬೇಕು, ಆ ಸಣ್ಣ ಕೆಲಸ ಬೇಕಂದ್ರೆ ನಾವು ಯಾರ ಕಡೆ ಹೋಗ್ತೀವಿ? ಜನಪ್ರತಿನಿಧಿ ಕಡೆ ಹೋಗ್ತೀವಿ. ಆ ಜನಪ್ರತಿನಿಧಿ ನಮ್ಮನ್ನ ಮಿಸ್ಯೂಸ್ ಮಾಡಿಕೊಂಡು ನಮ್ಮನ್ನ ಎಮೋಷ್ನಲ್ ಟಾರ್ಚರ್ ಮಾಡಿ ನಮ್ಮನ್ನ ಯೂಸ್ ಮಾಡ್ಕೋತಾನಂದ್ರೆ ನೀವು ಯಾರನ್ನ ನಂಬಿ ಹೋಗ್ತೀರಾ?
ಕಾನ್ಸ್ಟಿಟ್ಯೂಷನ್ ಎಲ್ಲಿದೆ? ಲಾ ಏನು ಹೇಳುತ್ತೆ? ಅವನ್ನ ಸ್ಟೇಜಿಂದ ಹಂಗೆ ಅವನ್ನ ಬೇರೆ ದೇಶಕ್ಕೆ ಕಳಿಸ್ಬಿಟ್ರು. ಅಷ್ಟಿದ್ರೆ ಅವ್ನು ತಡಿಪಾರ ಮಾಡಬೇಕಾಗಿತ್ತು. ಇಲ್ಲ, ಕರೆದು ಕೂತ್ಕೊಂಡು ಮೋದಿಯವರು ನಿಜವಾಗ್ಲೂ ಮಹಿಳೆಯರಿಗೋಸ್ಕರ ಬೇಟಿ ಬಚಾವ್ ಅಂದರೆ ಮೋದಿಯವರು ಅವ್ರನ್ನ ಕರ್ಕೊಂಬರ್ಬೇಕು. ಯಾವ ದೇಶದಲ್ಲಿದ್ದರು ಕರ್ಕೊಂಬಂದು ಇಲ್ಲಿ ನಿಲ್ಲಿಸ್ಬೇಕು ಚೆನ್ನಮ್ಮ ಸರ್ಕಲಲ್ಲಿ, ಇಲ್ಲಿ ಗಲ್ಲಿಗೆ ಏರಿಸ್ಬೇಕು ಅವ್ನ. ಅವಾಗ ನಮ್ಮ ಕರ್ನಾಟಕಕ್ಕೆ ಎಲ್ಲ ಹೆಣ್ಮಕ್ಳಿಗೆ ನ್ಯಾಯ ದೊರಕತ್ತೆ ಅಂತ ನಾನು ಹೇಳ್ತೀನಿ.
ಕರೆಕ್ಟ್.